ಕುಮರೇಶಣ್ಣ.
ಬಂಗಾರಪೇಟೆ ತಾಲೂಕಿನಲ್ಲಿ ಮುಂದೆ ಏನು ಚುನಾವಣೆ ಬರುತ್ತೆ, ಅದಕ್ಕೆ ದಿಕ್ಸೂಚಿಯಾಗಿ
ಕುಮರೇಶಣ್ಣ, నువ్వే పెట్టుకోది.
TAPMS ಅಲ್ಲಿ ಚುನಾವಣೆಯಲ್ಲಿ ಸುಮಾರು 8ಕ್ಕೆ 7 ಸೀಟ್ಗಳನ್ನ ಗೆಲ್ಲೋದ್ರ ಮುಖಾಂತರ, ನಾನು ಬೆಳಿಗ್ಗೆ ಏನು ಮಾಧ್ಯಮದವ್ರಿಗೆ ಹೇಳಿದ್ದೆ, ಯಾರ್ಯಾರು SN ಜೊತೆ ಕೂತಿದಾರೋ ಅವರೆಲ್ಲರೂ ನಮ್ಗೆ ಓಟ್ ಹಾಕ್ತಾರೆ ಅಂತ ಹೇಳಿ ಏನ್ ಹೇಳಿದ್ರೆ, ನಾವು 8ಕ್ಕೆ 8 ಗೆಲ್ತೀರಿ ಅಂತ ಹೇಳಿ ಯಶೋಧರ ರೆಡ್ಡಿ ಅವರು ಕಡಿಮೆ ಅಂತರಗಳಲ್ಲಿ ಸೋಲೋದ್ರ ಮುಖಾಂತರ ಅವ್ರ ಯಜಮಾನರು, ನಮ್ಮ ಎಲ್ಲ ಮುಖಂಡರು, ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಓಂ ಶಕ್ತಿ ಚಲಪತಿರವರು, ಎಲ್ಲ ನಮ್ಮ ಮುಖಂಡರು, ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರು ಒಟ್ಟಿಗೆ ಸೇರಿಕೊಂಡು ಪ್ರತಿಯೊಬ್ಬರಿಗೂ ಹೆಸರಿದೆ ಅಂತ ಹೇಳಿ ಹೇಳ್ತೀನಿ. ಚುನಾವಣೆಗಳಲ್ಲಿ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ರೆ, ಕರೆಕ್ಟ್ ಆಗಿ ನಾವು ಚುನಾವಣೆ ಮಾಡಿದ್ರೆ 100ಕ್ಕೆ 100 SN ನಾರಾಯಣಸ್ವಾಮಿನ 45ರಿಂದ 50 ಸಾವಿರ ಅಂತರಗಳಲ್ಲಿ ಸೋಲೋದ್ರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ. ಅದಕ್ಕೋಸ್ಕರ ಬಂಗಾರಪೇಟೆ ಕ್ಷೇತ್ರದ ಜನತೆ ಇವತ್ತು ಡಿಸೈಡ್ ಮಾಡಿದ್ದಾರೆ, ಸಾಕು SN Narayanaswamy ಅವರೇ, ನೀವು ಮನೆಗೆ ಹೋಗಿ ಅಂತ ಹೇಳಿ. ಇವತ್ತು NDA ಮಿತ್ರಕೂಟದಲ್ಲಿ ನಾವು ಒಗ್ಗಟ್ಟಾಗಿ ಇದೇ ರೀತಿ ಚುನಾವಣೆ ಮಾಡಿ ಬರುವಂತ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತೆ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ನಮ್ಮ 2 ಸೀಟು ವೋಟಿಂಗ್ ಮುಖಾಂತರ ಗೆದ್ದಿರ್ತಕ್ಕಂಥವ್ರು ನಮ್ಮ ಅಭ್ಯರ್ಥಿಗಳು. ನೀವು ಸರ್ಕಾರ ನಿಮ್ದಿಟ್ಕೊಂಡು ಹಿಂದಿನ ಮಾತಿನಿಂದ ನಾಮಿನಿಗಳನ್ನ ಮಾಡ್ಕೊಂಡು ನಿಮ್ ಸರ್ಕಾರದಲ್ಲಿ ಬಂದಿರ್ತಕ್ಕಂಥವ್ರು ನೀವು. ಆದ್ರೆ ಜನತಾ ಜನಾರ್ದನ ನಮ್ಮ ಅಭ್ಯರ್ಥಿಗಳ ಪರವಾಗಿದ್ದಾರೆ, ನಿಮ್ ವಿರುದ್ಧವಾಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ತೀರ್ಮಾನ ಆಗಿದೆ. ಈ ಜನ ಏನು ವೋಟ್ ಹಾಕಿದ್ರು ಅದನ್ನ ನೀವು ದುರುಪಯೋಗ ಪಡಿಸ್ಕೊಂಡಿದ್ರೆ ಅದಕ್ಕೆ ತಕ್ಕ ಉತ್ತರ ಶಾಶ್ವತವಾಗಿ ನೀವು ಮನೆಗೆ ಹೋಗ್ತೀರಿ. ಗೆದ್ದಿರ್ತಕ್ಕಂಥ ಎಲ್ಲರಿಗೂ ನಾವು ಭಗವಂತ ಒಳ್ಳೇದ್ ಮಾಡ್ಲಿ. ನಮ್ಮ ಪಕ್ಷದ ಅಧ್ಯಕ್ಷರಾದಂತ ವಿಜಯೇಂದ್ರಣ್ಣವರು, ಕುಮಾರಣ್ಣವರು, ಎಲ್ಲ ನಮ್ಮ NDA Narendra Modi ಅವರು, ದೇವೇಗೌಡರ ಆದಿಯಾಗಿ ಎಲ್ಲರೂ ಒಗ್ಗಟ್ಟಾಗಿ, MP Mallesh Babu ಅವರ ಆದಿಯಾಗಿ ಎಲ್ಲರೂ ಒಗ್ಗಟ್ಟಾಗಿ ಮುಂದಿನ ಚುನಾವಣೆಯಲ್ಲಿ ಎದುರಿಸೋಣ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡಿ. ಕುಮಾರಣ್ಣವರ ಆದಿಯಾಗಿ.